Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರಂಗನಾಥ್ ಗಣೇಶನ ಹತ್ರ ಕಾರ್ ಬಗ್ಗೆ ಬೇಡಿಕೆ ಇಟ್ಟು ಅಲ್ಲಿಂದ ಹೋಗ್ತಾ ಇರ್ತಾನೆ. ಅಲ್ಲ ಅಂಕಲ್, ಅವರು ಕಾರ್ ಕೊಡಕ್ಕಾಗಲ್ಲ ಅಂತ ಇದ್ದಾರೆ, ಮುಂದೆ ಏನ್ ಮಾಡೋಣ ಅನ್ಕೊಂಡಿದ್ದೀರಾ ಅಂತ ಚೇತನ್ ಹೇಳ್ತಾನೆ. ಏನ್ ಮಾಡೋಕ್ಕಾಗುತ್ತಪ್ಪ, ಕಾರಿನ ಋಣ ಹರಿತು ಅಂತ ಕಾಣಿಸುತ್ತೆ. ನಾಳೆ ಗಣೇಶನಬ್ಬ, ಯಾವ್ದಾದ್ರೂ ದೇವಸ್ಥಾನಕ್ಕೆ ಹೋಗಿ ಕಾಪಾಡಪ್ಪ ಹೇಗಾದ್ರೂ ಮಾಡಿ ಅಂತ ಅವನನ್ನೇ ಕೇಳ್ಕೋಬೇಕಷ್ಟೇನೆ. ಅಂದಂಗೆ ಚೇತನ್, ನಾವಿಲ್ಲಿಗೆ ಬಂದಿದ್ ವಿಷಯ ಮಾತ್ರ ಯಾವ್ದೇ ಕಾರಣಕ್ಕೂ ಸೂರ್ಯಂಗೆ ಹೇಳ್ಬೇಡ ಕಣಪ್ಪ, ಅವನಿಗೆ ಈ ವಿಷಯನೇ ಗೊತ್ತಾಗ್ಬಾರ್ದು ಅಂತ ರಂಗನಾಥ್ ಹೇಳ್ತಾರೆ. ಸರಿ ಅಂಕಲ್ ಆಯ್ತು, ನಾನು ಹೇಳಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನೆಕ್ಸ್ಟ್ ಸೀನಲ್ಲಿ ರಂಗನಾಥ್ ಏನೋ ಯೋಚನೆ ಮಾಡ್ತಾ ಕುಂತಿರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಶಾಂತಿ ಬರ್ತಾಳೆ. ರೀ, ನೀವಿನ್ನೂ ಮಲ್ಗಿಲ್ವಾ? ಹೋಗ್ಲಿ ಮಾತ್ರೆ ಆದ್ರೂ ತಗೊಂಡ್ರಾ? ಏನ್ರಿ ನೀವು ಟೈಮಿಗೆ ಸರಿಯಾಗಿ ಮಾತ್ರೆ ತಗೊಳ್ಳಿ ಅಂತ ಹೇಳಿಲ್ವಾ? ಸರಿ, ನಾನ್ ನಿಮ್ಮ ಹತ್ರ ಒಂದ್ ಮುಖ್ಯವಾದ ವಿಷಯ ಮಾತಾಡ್ಬೇಕಾಗಿತ್ತು ಅಂತ ಶಾಂತಿ ಹೇಳ್ತಾಳೆ. ನಾನು ನಿನ್ನ ಹತ್ರ ಒಂದ್ ಮುಖ್ಯವಾದ ವಿಷಯ ಮಾತಾಡ್ಬೇಕು ಕಣೆ ಅಂತ ರಂಗನಾಥ್ ಹೇಳ್ತಾರೆ. ರವಿ ಬಗ್ಗೆ ತಾನೆ, ಅವನು ಮತ್ತೆ ಮನೆಗ್ ಬರೋದು ನಿಮ್ಗೆ ಒಪ್ಗೆ ತಾನೆ ಅಂತ ಶಾಂತಿ ಕೇಳ್ತಾಳೆ. ಅವನ್ ಬಗ್ಗೆ ಮಾತಾಡ್ಬೇಡ ಶಾಂತಿ, ನಮ್ಮನ್ನ ಬಿಟ್ಟೋದವ್ರ ಬಗ್ಗೆ ನಾವ್ಯಾಕೆ ಜ್ಞಾಪಿಸ್ಕೋಬೇಕು? ಅವನ್ ಜೀವನ ಅವ್ನ್ ನೋಡ್ಕೊಂಡ್ ಆಗಿದೆ ಅವಾಗ್ಲೇನೆ. ನಮ್ಮನ್ ನೋಡ್ಕೋತಾ ಇರೋ ಜೀವದ ಬಗ್ಗೆ ನಾವ್ ಯೋಚನೆ ಮಾಡ್ಬೇಕಲ್ವಾ? ನಾವು ಬೇಡ ಅಂತ ಹೋದವನು ನಮಗೂ ಬೇಡ, ನಮಗೋಸ್ಕರ ಯಾರು ಯೋಚನೆ ಮಾಡ್ತಾರೆ ಅಂತವ್ರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಇವಾಗ ನಾನು ಹೇಳೋ ವಿಷಯನ ಸ್ವಲ್ಪ ಕೇಳಿಸ್ಕೊತೀಯಾ ಅಂತ ರಂಗನಾಥ್ ಹೇಳ್ತಾರೆ. ಹೇಳಿ ಏನ್ ವಿಷಯ ಅಂತ ಕೇಳಿಸ್ಕೊತೀನಿ ಅಂತ ಶಾಂತಿ ಹೇಳ್ತಾಳೆ. ನಾನು ಮನೆ ಪತ್ರನ ಅಡ ಇಡ್ಬೇಕಂತ ಯೋಚನೆ ಮಾಡಿದ್ದೀನಿ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯಯ್ಯೋ ಬೇಡ ಬೇಡ, ಅಲ್ಲ ಅದು ಅಲ್ಲದೆ ಈಗ ಯಾಕೆ ಇಡ್ಬೇಕು ಅಂತ ಶಾಂತಿ ಕೇಳ್ತಾಳೆ. ಯಾಕೆ ಅಂತ ಆಮೇಲೆ ಹೇಳ್ತೀನಿ, ಆದ್ರೆ ನಿನ್ಗೆ ಯಾಕೆ ಇದನ್ನ ಹೇಳ್ಬೇಕಂತ ಮೊದ್ಲು ಹೇಳ್ತೀನಿ. ಶಾಂತಿ, ನಾವಿಬ್ರು ಗಂಡ ಹೆಂಡ್ತಿ, ಒಬ್ರು ಮಾಡೋ ಕೆಲ್ಸ ಇನ್ನೊಬ್ರಿಗೆ ಚೆನ್ನಾಗ್ ಗೊತ್ತಿರ್ಬೇಕು. ನೀನು ನನಗ್ ಗೊತ್ತಿಲ್ದೇ ಇರೋ ಹಾಗೆ ಮನೆ ಪತ್ರನ ಅಡ ಇಟ್ಟಿರ್ಬೋದು, ಆದ್ರೆ ನಾನು ನಿನಗ್ ಗೊತ್ತಿಲ್ದೆ ಆ ಥರ ಕೆಲ್ಸ ಮಾಡೋನಲ್ಲ. ಮುಚ್ಚು ಮರೆ ಮಾಡಿ ಮಾಡೋದು ವ್ಯವಹಾರ ಅಷ್ಟೇ, ಅದನ್ನ ಯಾರು ಸಂಸಾರ ಅಂತ ಕರೆಯಲ್ಲ ಅಂತ ರಂಗನಾಥ್ ಹೇಳ್ತಾರೆ. ರೀ, ನಾನು ಅವತ್ತೇ ಕ್ಷಮೆ ಕೇಳದ್ನಲ್ವಾ, ಸರಿ ಹೇಳಿ ಯಾವ ಕಾರಣಕ್ಕೆ ಮನೆ ಪತ್ರ ಅಡ ಇಡ್ಬೇಕನ್ಕೊಂಡಿದ್ದೀರಾ ಅಂತ ಶಾಂತಿ ಹೇಳ್ತಾಳೆ. ಸೂರ್ಯಂಗೋಸ್ಕರ. ಪಾಪದವನ್ ಕಣೆ ಅವನು, ಪಾಪ ನನ್ಗೋಸ್ಕರ ಅವನ ಆಸೆ ಪಟ್ಟು ಇಟ್ಕೊಂಡಿದ್ ಕಾರ್ ಕೂಡ ಮಾರ್ಕೊಂಡ. ಮನೆ ಮನೆಗೋಗಿ ಇನ್ಯಾರ್ದೋ ಕಾರ್ಗಳನ್ನ ಒರ್ಸಿ ಅದ್ರಿಂದ ಜೀವನ ಮಾಡೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದಾನೆ. ನೆನ್ಸ್ಕೊಂಡ್ರೆ ಕರುಳು ಕಿವುಚ್ದಂಗಾಗುತ್ತೆ ಕಣೆ. ಈ ವಿಷಯ ನನ್ ತನಕ ಬರ್ಬಾರ್ದಂತ ಆ ಮೀನಾ ಫೈನಾನ್ಸ್ ಕೊಟ್ಟವನ್ ಮನೆ ತನಕ ಹೋಗಿ ಬೇಡ್ಕೊಂಡಿದ್ದಾಳೆ ಅಂತ ರಂಗನಾಥ್ ಹೇಳ್ತಾರೆ. ಯಾಕ್ರಿ ಹೋಗ್ಬೇಕಿತ್ತ ಅವಳು, ನಮ್ ಮರ್ಯಾದೆ ತೆಗಿಯೋದಕ್ಕ? ಹಂಗ್ ನೋಡಕ್ ಹೋದ್ರೆ ಇವತ್ತಾಗಿರೋದ್ಕೆಲ್ಲ ಅವಳೇ ಕಾರಣ ಅಂತ ಶಾಂತಿ ಹೇಳ್ತಾರೆ. ಮಾರಿಗೆ ಯಾವಾಗ್ಲೂ ಓರಿ ಮೇಲೆ ಕಣ್ಣು ಅನ್ನೋ ತರ ಯಾಕೆ ಎಲ್ಲಾ ವಿಷಯಕ್ಕೂ ಅವಳನ್ನೇ ಮಧ್ಯ ಕಿಳಿತೀಯಾ ಅಂತ ರಂಗನಾಥ್ ಹೇಳ್ತಾರೆ. ಮತ್ತೆ ಅವಳು ಮಾಡಿದ್ದೆಲ್ಲ ಸರಿನಾ ಅಂತ ಶಾಂತಿ ಕೇಳ್ತಾರೆ. ಗಂಡ ಆದವನು ಅಷ್ಟು ಪಾಡ್ ಪಡ್ತಾ ಇದ್ರೆ ಹೆಂಡತಿ ಆದವಳು ಮತ್ತಿನ್ನೇನೇ ಮಾಡ್ತಾಳೆ? ಶಾಂತಿ, ಮನೋಜ, ರವಿ ಇವರಿಬ್ರು ನನ್ ಮರ್ಯಾದೆ ತೆಗ್ದವ್ರೆ ಕಣೆ, ಆದ್ರೆ ನಾನ್ ಹೇಳ್ದಂಗ್ ಕೇಳೋದು ಸೂರ್ಯ ಮಾತ್ರ, ಅವನು ಒಬ್ನೇ ಕಣೆ ನನ್ ಜೊತೆ ಇರೋದು ಅಂತ ರಂಗನಾಥ್ ಹೇಳ್ತಾರೆ. ರೀ, ನನ್ಗೆ ನಂದು ಅಂತ ಇರೋದು ನೀವು ಮತ್ತೆ ಈ ಮನೆ ಮಾತ್ರ, ಹಡ ಇಡೋಕೆ ಹೇಗ್ ಒಪ್ಕೊಳ್ಳಿ ಹೇಳಿ ಅಂತ ಶಾಂತಿ ಹೇಳ್ತಾಳೆ. ರೋಹಿಣಿ ಇನ್ನು ನಮ್ಮನೆ ಸೊಸೆನೇ ಆಗಿರ್ಲಿಲ್ಲ, ಆಗ್ಲೇ ನೀನು ಅವಳಿಗೋಸ್ಕರ ನೀ ಮನೆ ಪತ್ರನ ಅಡ ಇಟ್ಟಿದ್ದೆ, ಯಾಕಂದ್ರೆ ನಿನ್ ಮನೋಜ್ ಜೀವನ ಚೆನ್ನಾಗಿರ್ಲಿ ಅಂತ.
ಈಗ್ಲೂನು ನಿಂದೇ ಮಗ. ಸೂರ್ಯ ನಿನಗ್ ದೂರ ಆಗ್ಬಿಟ್ನೇನೆ. ಸೂರ್ಯ ಕೂಡ ನಮ್ಮಿಬ್ರು ರಕ್ತ ಹಚ್ಕೊಂಡು ಹುಟ್ಟವನೇ ಅಲ್ವೇನೆ? ಅವನ್ ಮೇಲೆ ನಿನ್ಗೆ ಅಷ್ಟೊಂದ್ ಕೋಪ, ಅಷ್ಟೊಂದ್ ತಾತ್ಸಾರ ಯಾಕೆ ಯಾಕೆ ಅಂತಾನೆ ನನ್ಗೆ ಅರ್ಥ ಆಗ್ತಾ ಇಲ್ಲ ಕಣೆ. ಆದ್ರೆ ಒಂದ್ ಅರ್ಥ ಮಾಡ್ಕೋ ಶಾಂತಿ, ತಮ್ಮ ಅನ್ನದ ಸಂಪಾದನೆಗೆ ಅಂತ ಇಟ್ಕೊಂಡಿರೋ ಕಾರ್ನ ತನ್ನ ಅಪ್ಪನ ರಕ್ಷಣೆಗೆ ಅಂತ ಮಾರ್ಬಿಟ್ಟ ಕಣೆ. ಇಂಥ ಸಂದರ್ಭದಲ್ಲಿ ಅವನಿಗೆ ಸಹಾಯ ಮಾಡ್ಬೇಕಾದ್ದು ನಮ್ ಕರ್ತವ್ಯ ಅಲ್ವೇನೆ ಅಂತ ರಂಗನಾಥ್ ಹೇಳ್ತಾರೆ. ಆಯ್ತು, ನೀವು ನಿರ್ಧಾರ ಮಾಡಿದ್ಮೇಲೆ ನಂದೇನಿದೆ ಬಿಡಿ ಅಂತ ಶಾಂತಿ ಹೇಳ್ತಾರೆ. ಇದು ನಿನ್ನ ನಿರ್ಧಾರ ಕೂಡ ಆಗ್ಬೇಕನ್ನೋದು ನನ್ನ ಆಸೆ ಕಣೆ, ಬೇಡ ಅನ್ಬೇಡ್ವೆ. ರವಿ ಮನೋಜನಾಗೆ ಅವನು ಕೂಡ ಚೆನ್ನಾಗಿರ್ಬೇಕನ್ನೋದು ನನ್ನ ಆಸೆ. ನಾನಿರೋವರೆಗೂ ಅವನ ಬಗ್ಗೆ ಯೋಚನೆ ಮಾಡ್ಬೋದು, ನಾನ್ ಕಣ್ಮುಚ್ಕೊಬಿಟ್ರೆ ಅವನ ಬಗ್ಗೆ ಯಾರೇ ಯೋಚನೆ ಮಾಡ್ತಾರೆ ಅಂತ ರಂಗನಾಥ್ ಹೇಳ್ತಾರೆ. ನೋಡ್ರಿ, ಅವನಿಗೆ ಸಹಾಯ ಆಗೋದು ಬಿಡೋದು ಆಮೇಲಿನ ಮಾತು, ಆದ್ರೆ ನೀವ್ ಇರಲ್ಲ ಅನ್ನೋ ಮಾತೆಲ್ಲ ಆಡ್ಬೇಡ್ರಿ. ನಿಮ್ ದಮ್ಮಯ್ಯ ಅಂತೀನಿ, ಹಂಗೆಲ್ಲ ಮಾತಾಡ್ಬೇಡಿ ಆಯ್ತಾ? ಸರಿ ಆಯ್ತು, ಪೇಪರ್ಸ್ ಇಡಿ, ಆದ್ರೆ ಇನ್ನೂ ಒಂದೆರಡು ಲಕ್ಷ ಜಾಸ್ತಿಗೆ ಇಡಿ. ನೀವು ನಾನ್ ಕುತ್ತಿಗೆ ಬಳೆ ಎಲ್ಲ ನೋಡಿಲ್ವಾ? ನೀವ್ ಆಸ್ಪತ್ರೆಲಿ ಇರುವಾಗ ಅದನ್ನೆಲ್ಲ ಅಡ ಇಟ್ಟಿದ್ವಿ. ಈಗ ಹಬ್ಬ ಅಂತ ಬಂದ್ಮೇಲೆ ಅಕ್ಕಪಕ್ಕದಲ್ಲಿ ಅರ್ಶಿನ ಕುಂಕುಮಕ್ಕೆ ಹೋಗ್ಬೇಕಾದ್ರೆ ಈಗ ಹೋಗಕ್ ಬೇಜಾರಾಗುತ್ತೆ ರೀ, ಪ್ಲೀಸ್ ಅದನ್ನು ಬಿಡ್ಸ್ಕೊಟ್ಬಿಡ್ರಿ. ಸರಿ ಆಯ್ತು, ಮಾತ್ರೆ ಕೊಡ್ತೀನಿ ರೀ ಅಂತ ಶಾಂತಿ ಹೇಳ್ತಾಳೆ. ಆಗ್ಲಿ, ಭಗವಂತನ ಇಚ್ಛೆ, ಅವ್ನ್ ನಡೆಸ್ದಂಗೆ ಆಗ್ಲಿ ಬಿಡು ಅಂತ ರಂಗನಾಥ್ ಹೇಳ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಮೀನಾ ತರಕಾರಿ ತಕೊಂಡ್ ಬರ್ತಾ ಇರ್ತಾಳೆ. ಅಲ್ಲಿ ಗಣಪತಿ ವಿಗ್ರಹಗಳನ್ನ ನೋಡಿ, ಗಣಪ ಎಷ್ಟು ಮುದ್ದಾಗಿದೀಯ ನೀನು, ನಾಳೆ ಇಡೀ ಜಗತ್ತೇ ನಿನ್ನನ್ನ ಕೂರ್ಸಿ ಜೋರಾಗಿ ಪೂಜೆ ಮಾಡುತ್ತೆ. ಆದ್ರೆ ನಮ್ಮನೇಲಿ ಅದ್ರ ಬಗ್ಗೆ ಯಾವ ಮಾತುಕತೆನೂ ಇಲ್ಲ. ನಮ್ಮ ಯಜಮಾನ್ರೇನಾದ್ರೂ ಕೆಲ್ಸಕ್ಕೆ ಹೋಗಿದ್ದಿದ್ರೆ ಈ ನಿನ್ನ ಕೂರ್ಸಿ ಜೋರಾಗಿ ಹಬ್ಬ ಮಾಡ್ತಾ ಇದ್ರು. ಆದ್ರೆ ನಾವೀಗ ಆ ಪರಿಸ್ಥಿತಿಯಲ್ಲಿ ಇಲ್ಲ. ಹೂವು ಹಣ್ಣು ಇಲ್ಲ ಅಂತ ಹೇಳಿದ್ರು ಕಡಕ್ ಪಕ್ಷ ನಿನ್ನ ಕೂರ್ಸಿ ಆದ್ರೂ ಪೂಜೆ ಮಾಡ್ಬೇಕಂತ ಅನ್ನಿಸ್ತಾ ಇದೆ. ಅಣ್ಣ, ಈ ಗಣೇಶ ಎಷ್ಟು ಅಂತ ಮೀನಾ ಕೇಳ್ತಾಳೆ. ಏಳ್ನೂರ ಐವತ್ತಮ್ಮ ಅಂತ ಅಂಗಡಿಯವ್ರು ಹೇಳ್ತಾರೆ. ಏಳ್ನೂರ ಐವತ್ತ? ಅಯ್ಯೋ, ನನ್ನ ಹತ್ರ ಅಷ್ಟು ದುಡ್ಡಿಲ್ವಲ್ಲ, ನೂರೈವತ್ತು ರೂಪಾಯಿ ಅಷ್ಟೇ ನನ್ನ ಹತ್ರ ಇರೋದು. ಅಣ್ಣ, ಸ್ವಲ್ಪ ದುಡ್ಡು ನನ್ನ ಹತ್ರ ಸಾಲ್ಟೇಜ್ ಇದೆ, ನಾನ್ ದುಡ್ಡು ತಗೊಂಡ್ ಬಂದು ತಗೊಂತೀನಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಸೂರ್ಯ ಚೇತನಂಗ್ ಫೋನ್ ಮಾಡಿ ಹತ್ ಸಾವಿರ ರೂಪಾಯಿ ಅರೇಂಜ್ ಆಗುತ್ತೇನೋ ಅಂತ ಕೇಳ್ತಾ ಇರ್ತಾನೆ. ಯಾಕೋ ಅಂತ ಚೇತನ ಹೇಳ್ತಾನೆ. ಇವಾಗ ಜೀವನ ಸಿಕ್ಕಾಬಟ್ಟೆ ಕಷ್ಟ ಆಗ್ಬಿಟ್ಟಿದೆ ಕಣೋ, ನಾನಿವಾಗ ಕೆಲ್ಸ ಮಾಡ್ತಾ ಇದೀನಲ್ಲ, ನನ್ಗೆ ಸಂಬಳ ಬರ್ತಾ ಇದ್ದಂಗೆ ಹಾಕ್ಬಿಡ್ತೀನಿ ಮಗ, ಏನಾದ್ರೂ ನೋಡೋ ಅರೇಂಜ್ ಆಗುತ್ತಾ ಅಂತ ಸೂರ್ಯ ಹೇಳ್ತಾನೆ. ಸದ್ಯಕ್ಕೆ ನನ್ನ ಹತ್ರ ಇಲ್ಲ ಮಗ, ಯಾರನ್ನಾದ್ರೂ ಕೇಳ್ ನೋಡ್ತೀನಿ ಅಂತ ಚೇತನ್ ಹೇಳ್ತಾನೆ. ಸಡನ್ ಆಗಿ ಅಷ್ಟೊಂದು ದುಡ್ಡು ಕೊಡೋರು ಯಾರೋ ಇದಾರೆ ಅಂತ ಸೂರ್ಯ ಹೇಳ್ತಾನೆ. ಮಗ, ನನ್ಗೆ ಅಂತ ಫೈನಾನ್ಸರ್ ಹತ್ರ ಈಸ್ಕೊಂಡು ನಿನ್ಗೆ ಕೊಟ್ಬಿಡ್ತೀನಿ ಅಂತ ಚೇತನ್ ಹೇಳ್ತಾನೆ. ಬೇಕಾಗಿಲ್ಲ, ಅವನ ಹೆಸರು ಈ ಮನೇಲಿ ಇರ್ಬಾರ್ದಂದ್ರೆ ನೀನೊಳ್ಳೆ ಏನೋ, ಅವ್ನ್ ಕೊಡೋ ದುಡ್ಡು ನನಗ್ ಬೇಕಾಗಿಲ್ಲ ಕಣೋ, ಬೇರೆ ಎಲ್ಲಾದ್ರೂ ವ್ಯವಸ್ಥೆ ಆಗುತ್ತಾ ಕೇಳ್ ನೋಡು ಅಂತ ಸೂರ್ಯ ಹೇಳ್ತಾನೆ. ಸರಿ ಮಗ, ತಿಳ್ಕೊಂಡು ಅಡ್ಜಸ್ಟ್ ಆದ್ರೆ ನಾನೇ ತಂದ್ಕೊಟ್ಟು ಹೋಗ್ತೀನಿ ಅಂತ ಚೇತನ್ ಹೇಳ್ತಾನೆ. ಸರಿ ಕಣೋ, ನಾನು ಕಾಯ್ತಾ ಇರ್ತೀನಿ, ಜೇಬಲ್ಲಿ ಒಂದ್ ರೂಪಾಯಿ ಕಾಸಿಲ್ಲ, ಯಾವ್ದಾದ್ರು ಗೊತ್ತಾದ್ರೆ ಫೋನ್ ಮಾಡು ಆಯ್ತಾ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ ಸೂರ್ಯ. ಅಷ್ಟ್ರಲ್ಲಿ ಅಲ್ಲಿಗೆ ಮೀನಾ ಬರ್ತಾಳೆ. ಏಯ್, ನೀನ್ ಹಿಂಗ್ ಬಂದ್ ಬಂದು ಮುಖ ತೋರಿಸ್ತಾ ಇರ್ಬೇಡ ನನ್ಗೆ, ಇವತ್ತು ಏನೇನಾಯ್ತೋ ಎಲ್ಲದಕ್ಕೂ ನೀನೇ ಕಾರಣ.
ಮೊದ್ಲು ಬಂದ್ ವಿಷಯನ ಒದ್ರು ಬಿಟ್ಟು ಹೋಗ್ತಾ ಇರು ಅಂತ ಸೂರ್ಯ ಹೇಳ್ತಾನೆ. ಅದು ನನಗ್ ಸ್ವಲ್ಪ ದುಡ್ಡು ಬೇಕಾಗಿತ್ತು, ನನ್ನ ಹತ್ರ ನೂರೈವತ್ ರೂಪಾಯಿ ಇದೆ ಅಷ್ಟೇ, ಇನ್ನೊಂದ್ ಆರ್ನೂರು ರೂಪಾಯಿ ಇದ್ದಿದ್ರೆ ಅಂತ ಮೀನಾ ಹೇಳ್ತಾಳೆ. ಲೇ ನೀನೇ ಪರವಾಗಿಲ್ಲ ಕಣೆ, ನಿನ್ನ ಹತ್ರ ನೂರೈವತ್ ರೂಪಾಯಿ ಆದ್ರೂ ಇದೆ, ನನ್ನ ಹತ್ರ ನೂರೈವತ್ ಪೈಸೆ ಕೂಡ ಇಲ್ಲ. ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಬಂದು ಆರ್ನೂರು ರೂಪಾಯಿ ಬೇಕು ಅಂದ್ರೆ ನಾನ್ ಎಲ್ಲಿಂದಾನೇ ತಗೊಂಡ್ ಬರ್ಲಿ? ಏ ಈ ಬಡತನ ಈ ಕಷ್ಟಕ್ಕೆಲ್ಲ ನೀನೇ ಕಣೆ ಕಾರಣ. ಸುಮ್ನೆ ನನ್ ಬಾಯಲ್ಲಿ ಏನೇನೋ ಹೇಳ್ಸ್ಬೇಡ. ಅವತ್ ನೀನು ಪೇಪರ್ ಎಲ್ಲಿ ಅಂತ ಹೇಳ್ಬಿಟ್ಟಿದ್ರೆ ನನ್ ಸ್ವಂತ ಕಾರ್ನ ನಾನ್ ಕಳ್ಕೊಳ್ಳೋ ಪರಿಸ್ಥಿತಿನೇ ಬರ್ತಾ ಇರ್ಲಿಲ್ಲ ನನ್ಗೆ. ದುಡ್ದಿದ್ದೆಲ್ಲ ಇಟ್ಕೊಂಡು ಆಯಾಗಿರ್ತಾ ಇದ್ದೆ, ಮುಗಿಸ್ಬಿಟ್ಟಲ್ಲೇ ನನ್ನನ್ನ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ಬಿಡ್ತಾನೆ. ಮೀನಾ ಹಿಂದೆ ತಿರುಗ್ ನೋಡ್ತಾಳೆ, ರಂಗನಾಥ್ ನಿಂತಿರ್ತಾರೆ ಅಲ್ಲಿ. ರಂಗನಾಥ್ ಮೀನಾಗೆ ದುಡ್ಡು ಕೊಡಕ್ ಬರ್ತಾರೆ, ತಗೊಳಬ್ಬ ಅಂತ ಹೇಳ್ತಾರೆ. ಯಾಕ್ ಮಾವ ನನ್ಗೆ ಯಾಕ್ ದುಡ್ಡು ಅಂತ ಮೀನಾ ಕೇಳ್ತಾಳೆ. ಅಲ್ಲಿ ಕೇಳ್ತಾ ಇದ್ದಲ್ಲಮ್ಮ ಅಂತ ರಂಗನಾಥ್ ಹೇಳ್ತಾರೆ. ಹಾಗೇನಿಲ್ಲ ಮಾವ, ಪರವಾಗಿಲ್ಲ ಅಂತ ಮೀನಾ ಹೇಳ್ತಾಳೆ. ಯಾಕಮ್ಮ ನಾನ್ ಕೊಟ್ರೆ ತಗೋಬಾರ್ದಾ ಅಂತ ರಂಗನಾಥ್ ಹೇಳ್ತಾರೆ. ಹಂಗಲ್ಲ ಮಾವ, ದುಡಿಯೋ ಜೀವ ನಮ್ದು, ದಣ್ದು ರಿಟೈರ್ ಆಗಿರೋ ಜೀವ ನಿಮ್ದು, ನಿಮ್ಮ ಹತ್ರ ದುಡ್ಡು ಕೇಳೋದು ಅಂತ ಮೀನಾ ಹೇಳ್ತಾಳೆ. ಹೆಂಡ್ತಿ ಕೇಳಿದನ ಗಂಡನ್ ಉದಾರದನೆ ಇದೆಯಮ್ಮ, ಆದ್ರೆ ಮಗ್ಳು ಕೇಳ್ದಾಗ ಕೊಡ್ದೇ ಇರೋ ಅಪ್ಪ ಇಲ್ವೇ ಇಲ್ಲಮ್ಮ, ತಗೋಕಂದಮ್ಮ ಅಂತ ರಂಗನಾಥ್ ಹೇಳ್ತಾರೆ. ಮಾವ ನಿಮ್ ಈ ಪ್ರೀತಿಗೆ ನಾನ್ ಏನ್ ಹೇಳ್ಬೇಕಂತಾನೆ ನನಗ್ ಗೊತ್ತಾಗ್ತಾ ಇಲ್ಲ, ಯಾಕಮ್ಮ ದುಡ್ಡು ಅಂತಾನು ಕೇಳ್ದೇನೆ ಕೊಡ್ತಾ ಇದೀರಲ್ಲ ಮಾವ ಅಂತ ಮೀನಾ ಕೇಳ್ತಾಳೆ. ನಿನಗ್ ಬೇಕು, ನಾನ್ ಕೊಡ್ಬೇಕು ಅಷ್ಟೇ ಅಮ್ಮ, ತಗೋ ಅಂತ ರಂಗನಾಥ್ ಹೇಳ್ತಾರೆ. Thanks ಮಾವ, ಈ ದುಡ್ಡಲ್ಲೇ ನಾನು ನಾಳೆ ಗಣೇಶನ ಹಬ್ಬ ಮಾಡ್ತೀನಿ, ನನ್ಗೆ ಗಣೇಶ ಒಂದೇ ಸಾಕು ಮಾವ, ಹೋದ್ಸಲ ತಂದಿರೋ ಸೀರಿಯಲ್ ಸೆಟ್ ಎಲ್ಲ ಇದೆ, ಮತ್ತೆ ಹೂಗೇನು ಚಿಂತೆ ಮಾಡೋ ತರ ಇಲ್ಲ, ಮನೆಯಲ್ಲಿ ದಿನಸಿ ಇದೆ, ನಾನ್ ಕೈಲಾದ ಅಡ್ಗೆ ಮಾಡಿ ನೈವೇದ್ಯಕ್ಕೆ ಇಡ್ತೀನಿ ಅಂತ ಮೀನಾ ಹೇಳ್ತಾಳೆ. ನಾನು ಸಾವ್ಕಾರ್ ಮನೆಯಿಂದ ಹೆಣ್ ತಂದಿಲ್ಲ, ಸಂಸ್ಕಾರವಂತರ ಮನೆಯಿಂದ ಹೆಣ್ ತಂದಿದ್ದೀನಿ, ಮಾಡು ನಿನ್ ಇಷ್ಟ ಬಂದಂಗ್ ಮಾಡು ಕಂದ ಅಂತ ರಂಗನಾಥ್ ಹೇಳ್ತಾರೆ. ಈ ಕಡೆ ಮೀನಾ ಮನೆಗ್ ಬಂದಂಗೆನೆ ಒಬ್ಬೊಬ್ರು ತಡಿತಾನೆ ಇರ್ತಾರೆ. ಮನೋಜ ಫಸ್ಟು, ಆಮೇಲೆ ರೋಹಿಣಿ, ಆಮೇಲೆ ಶಾಂತಿ. ಯಾಕೆ ಏನಕ್ಕೆಲ್ಲ ಈ ತರ ಅಡ್ಡ ಬರ್ತಾ ಇದ್ದೀರಾ ಅಂತ ಮೀನಾ ಕೇಳ್ತಾಳೆ. ಅಡ್ಡ ದಾರಿಯಲ್ಲಿ ನಡಿಯೋಳ್ಗೆ ನಾವು ಅಡ್ಡನೇ ಬರೋದು ಅಂತ ಶಾಂತಿ ಹೇಳ್ತಾರೆ. ಅಡ್ಡ ದಾರಿನ ಯಾರ ದಾರಿಯಲ್ಲಿರೋದು ಅಂತ ಮೀನಾ ಹೇಳ್ತಾಳೆ. ನೀನೇ ಕಣೆ ನೀನೇ ಅಂತ ಶಾಂತಿ ಹೇಳ್ತಾರೆ. ನಾನೇ ನಿಮ್ ಮೊದಲನೇ ಮಗ ಅಲ್ವಲ್ಲ ಅಂತ ಮೀನಾ ಹೇಳ್ತಾಳೆ. ಏಯ್ ತಗ್ದು ಬಿಟ್ಟ ಅಂದ್ರೆ ಅಂತ ಶಾಂತಿ ಹೇಳ್ತಾ ಇರ್ತಾರೆ. ತಗದ್ ಬಿಟ್ಟ ಅಂದ್ರೆ ಏನಮ್ಮ, ತಗದು ಬಿಡಮ್ಮ ನೀನು, ಏನ್ ಈ ಮನೇಲಿ ನಾನ್ ಬಿಟ್ಟಿಗ ಬಿದ್ದಿದ್ದೀನಿ ಅಂತ ಮನೋಜ್ ಹೇಳ್ತಾನೆ. ಸಾರಿ, ಇವ್ರು ಅಡ್ದಾರಿ ಅಂತ ಹೇಳಿದ್ರಲ್ಲ, ಸಡನ್ ಆಗಿ ನನ್ಗೆ ನೀವೇ ನೆನ್ಪಾಗ್ಬಿಟ್ರಿ ಅಂತ ಮೀನಾ ಹೇಳ್ತಾಳೆ. ಯಾಕ್ ಮೀನಾ, ಇವ್ರೊಬ್ರೇನ ಈ ಮನೇಲಿ ದಾರಿ ದಾರಿ ತಪ್ಪಿರೋದು? ನಿಮ್ಮನ್ನ ಮದ್ವೆ ಆಗೋದಕ್ಕೆ ಇಷ್ಟ ಇಲ್ದೆ ಓಡೋಗಿದ್ರು, ಆದ್ರೆ ಇವ್ರು ಓಡಿದ್ದಾರಿ ಅಡ್ಡದಾರಿ ಅಲ್ಲ. ಇಷ್ಟಕ್ಕೂ ಇವ್ರೇನಾದ್ರೂ ಜೀವನದಲ್ಲಿ ಒಳ್ಳೆ ನಿರ್ಧಾರ ಮಾಡಿದಾರಂದ್ರೆ ಅದು ಆ ಮದ್ವೆಯಿಂದ ಓಡೋಗಿರೋದು ಅಂತ ರೋಹಿಣಿ ಹೇಳ್ತಾಳೆ. ಅದು ಅವ್ರ ಜೀವನದಲ್ಲಿ ಮಾತ್ರ ಅಲ್ಲ, ನನ್ ಜೀವನದಲ್ಲೂ ದೊಡ್ಡ ಅಪಘಾತ ತಪ್ಪಿದ್ದು ಅವತ್ತೇನೆ ಅಂತ ಮೀನಾ ಹೇಳ್ತಾಳೆ. ಎಷ್ಟೇ ಎಷ್ಟೇ ಕೌಂಟ್ರ್ ಕೊಡ್ತೀಯ ನೀನು, ಜಟ್ಟಿ ಮಣ್ಣಿಗ್ ಬಿದ್ರುನು ಮೀಸೆ ಮಣ್ಣಾಗ್ಲಿಲ್ಲ ಅಂತ ಇದ್ರಂತೆ.
ಅಂತ ಶಾಂತಿ ಹೇಳ್ತಾರೆ. ಅದನ್ನೇ ಹೇಳೋದತ್ತೆ ಆತ್ಮವಿಶ್ವಾಸ ಅಂತ, ಹಂಗಿದ್ರೇನೆ ಈಗಿನ ಕಾಲದಲ್ಲಿ ಬದುಕಕ್ಕಾಗೋದು ಅಂತ ಮೀನಾ ಹೇಳ್ತಾಳೆ. ಹೌದಾ, ನನಗೆ ಗೊತ್ತೇ ಇರ್ಲಿಲ್ಲ ಅಂತ ಶಾಂತಿ ಹೇಳ್ತಾರೆ. ಒಂದ್ ಮಾತ್ ನೆನ್ಪಲ್ಲಿ ಇಟ್ಕೊಳ್ಳಿ ಅತ್ತೆ, ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ರಾಹುಕಾಲ ಯಮಗಂಡ ಕಾಲ ಅಂತ ಇರೋದು ಮೂರೇ ಗಂಟೆ, ಇನ್ನ ಇಪ್ಪತ್ತ ಒಂದ್ ಗಂಟೆ ಒಳ್ಳೆ ಮುಹೂರ್ತ ಇದ್ದೇ ಇರುತ್ತೆ. ಇವತ್ತು ನನ್ನ ನಮ್ಮ ಮನೆಯವ್ರ ಜೀವನದಲ್ಲಿ ರಾಹುಕಾಲ ಇರ್ಬಹುದು, ಒಳ್ಳೆ ಕಾಲ ಬರಲ್ಲ ಅಂತ ಮಾತ್ರ ಅನ್ಕೋಬೇಡಿ ಅಂತ ಮೀನಾ ಹೇಳ್ತಾಳೆ. ಹೌದೌದು, ಬರುತ್ತೆ ಬರುತ್ತೆ, ಒಳ್ಳೆ ಕಾಲನೇ ಬರುತ್ತೆ. ಹೀಗೆ ಕಂಡವ್ರ ಮನೆ ಆಸ್ತಿನ ಕರ್ಗಿಸ್ತಾ ಇದ್ರೆ ಒಳ್ಳೆ ಕಾಲ ಬರ್ದೇ ಇರುತ್ತೆ ನಮ್ಮ, ಬಂದೇ ಬರುತ್ತೆ ಅಂತ ಶಾಂತಿ ಹೇಳ್ತಾರೆ. ನಾನ್ ಯಾರ ಮನೆ ಆಸ್ತಿ ಕರ್ಗಿಸ್ತಾ ಇದ್ದೀನಿ ಅಂತ ಮೀನಾ ಹೇಳ್ತಾಳೆ. ಕಿತ್ಕೊಂಡಿಲ್ವಾ ಇವಾಗ ನನ್ ಗಂಡನ ಹತ್ರ ಸಾವಿರ ರೂಪಾಯಿ ಅಂತ ಶಾಂತಿ ಹೇಳ್ತಾಳೆ. ಎರಡೇ ಹನಿ ಕಣ್ಣೀರು, ಸಾವಿರ ರೂಪಾಯಿ ನಾನು ಇಡೀ ದಿನ ಬೆವ್ರು ಸುರ್ಸಿದ್ರು ಅಷ್ಟು ದುಡ್ಡು ಸಂಪಾದನೆ ಮಾಡಕ್ಕಾಗಲ್ಲ ಅಂತ ಮನೋಜ್ ಹೇಳ್ತಾನೆ. ಅಲ್ಲ ಮೀನಾ, ಹತ್ತಾರು ಕೆಲ್ಸ ಮಾಡಿ ಅವ್ರನ್ನ ಸಾಕ್ಬೇಕಾಗಿರೋ ಕಾಲದಲ್ಲಿ ಅವ್ರ ಹತ್ರನೇ ನೀನ್ ದುಡ್ಡು ಕಿತ್ಕೊಂಡಿದ್ಯಲ್ಲ, ಇದು ಸರಿನಾ ಅಂತ ರೋಹಿಣಿ ಕೇಳ್ತಾಳೆ. ಅವಳಿಗೆ ಆ ಸೆಂಟಿಮೆಂಟ್ ಎಲ್ಲ ಎಲ್ಲಿದ್ಯಮ್ಮ, ಹೂ ಕಟ್ತಾಳಲ್ಲ ಅದೇ ತರ ಸ್ಪಾಟ್ ಅಲ್ಲಿ ಸಾವಿರ ರೂಪಾಯಿ ಈಸ್ಕೊಂಡ್ ಬಂದಿದ್ದಾಳೆ. ಅಲ್ಲ, ಹಬ್ಬ ಮಾಡ್ಲಿಲ್ಲ ಅಂತ ಯಾವ ದೇವ್ರು ಹೇಳ್ತಾ ಇದ್ದಾರೆ? ಈ ಮನೇಲಿ ಕಷ್ಟ ಅನ್ನೋದು ಹಾಸ್ಕೊಂಡು ಒತ್ಕೊಂಡು ಉಳ್ಳಾಡಿಸ್ತಾ ಇದೆ, ಅದ್ರಲ್ಲಿ ಬೇರೆ ಇವಳು ಗಣೇಶನ್ ಕರ್ಕೊಂಡ್ ಬರ್ತಾಳಂತೆ ಅಂತ ಶಾಂತಿ ಹೇಳ್ತಾರೆ. ಈ ಹಬ್ಬ ಮಾಡೋದ್ರಿಂದ ಒಳ್ಳೇದಾಗೋದು ನಿಮ್ ಮಗನ್ಗೆ ಅಲ್ವಾ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಹೌದೌದು, ಕರೆಕ್ಟ್ ನೀನ್ ಹೇಳಿದ್ದು, ಸಾವಿರ ರೂಪಾಯಿ ಗಣೇಶ ಒಳ್ಳೇದ್ ಮಾಡ್ಬಿಡ್ತಾನೆ, ನೋಡ್ತಾ ಇರು ಮುಂದಿನ ವರ್ಷ ನನ್ ಮಗ ಮನೋಜ ಹತ್ತು ಸಾವಿರ ರೂಪಾಯಿ ಗಣೇಶ ಕೂರಿಸ್ತಾನೆ, ಕಾಸ್ಟ್ಲಿ ಗಣೇಶ ಕಾಸ್ಟ್ಲಿ ವರ ಕೊಡ್ತಾನೆ. ನೀನ್ ತರ ಬಡ ಗಣೇಶ ಬಡವರನೇ ಕೊಡೋದು, ನಮ್ಗದೆಲ್ಲ ಏನು ಬೇಕಾಗಿಲ್ಲ, ದುಡ್ಡು ಕೊಡು ಫಸ್ಟ್. ಮರ್ಯಾದೆ ಇದ್ರೆ ಮಾವನ್ ದುಡ್ಡು ಅತ್ತೆಗ್ ಸೇರ್ಬೇಕು ಅಂತ ನನ್ ಕೈಯಲ್ಲಿ ಇಟ್ಬಿಟ್ಟು ಹೋಗ್ತಾ ಇರು, ಇಲ್ಲ ಅಂದ್ರೆ ನನ್ಗೆ ಸ್ವಾಭಿಮಾನ ಇಲ್ಲ, ನನ್ ಕಂಡವ್ರ ದುಡ್ಡಲ್ಲೇ ಬದುಕ್ತಾ ಇದೀನಂತ ಒಪ್ಕೊಂಡ್ಬಿಡು ಅಂತ ಶಾಂತಿ ಹೇಳ್ತಾರೆ. ಮೀನಾ ತುಂಬಾ ಕಣ್ಣೀರಾಗ್ತಾ ದುಡ್ಡನ್ನ ವಾಪಸ್ ಕೊಟ್ಟಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಅಮ್ಮ, ಖರ್ಚಿಗೆ ದುಡ್ಡು ಬೇಕಾಗಿತ್ತು ಅಂತ ಮನೋಜ ಕೇಳ್ತಾನೆ. ಏ, ಈಗ ತಾನೇ ಅವಳ ಹತ್ರ ಕಿತ್ಕೊಂಡ್ ಇಟ್ಕೊಂಡಿದೀನಿ, ಅಷ್ಟ್ರಲ್ಲಿ ಖರ್ಚಿಗೆ ದುಡ್ಡು ಕೊಡು ಅಂತ ಕೇಳ್ತೀಯಲ್ಲೋ, ನಿನಗೆ ನನ್ ಪರಿಸ್ಥಿತಿನೇ ಅರ್ಥ ಆಗಲ್ವಾ ಮನೋಜ ಅಂತ ಶಾಂತಿ ಹೇಳ್ತಾಳೆ. ಅಮ್ಮ, ಮಗನಿಗ್ ಕೊಡ್ದೆ ಯಾರಿಗ್ ಕೊಡ್ತೀಯಾ, ನನ್ ಪರಿಸ್ಥಿತಿ ನಿನ್ ಗೊತ್ತು ತಾನೆ ಅಂತ ಮನೋಜ ಹೇಳ್ತಾನೆ. ಸರಿ, ಒಂದ್ ಕೆಲ್ಸ ಮಾಡು, ಮುನ್ನೂರು ರೂಪಾಯಿ ನೀನ್ ಇಟ್ಕೋ, ಏಳ್ನೂರು ರೂಪಾಯಿಗೆ ದೊಡ್ಡ ಗಣೇಶ ತಗೊಂಡ್ ಬಾ. ಯಾಕೆ ಹೇಳ್ತಾ ಇರೋದು ಗೊತ್ತಾಯ್ತಾ? ಭೀಮ್ನ ಮಾಂಸನು ನೀನು ರೋಹಿಣಿ ಮಾಡಿಲ್ಲ, ಗಣೇಶ ಹಬ್ಬ ಆದ್ರೂ ನೀವೇ ಮಾಡ್ಬೇಕು ಅಂತ ಶಾಂತಿ ಹೇಳ್ತಾರೆ. ಸರಿ ಅಮ್ಮ ಆಯ್ತು, ಏಳ್ನೂರು ರೂಪಾಯಿಗೆ ದೊಡ್ಡ ಗಣೇಶ ತಗೊಂಡ್ ಬರ್ತೀನಿ ಅಂತ ಹೇಳಿ ಮನೋಜ್ ಅಲ್ಲಿಂದ ಹೋಗ್ತಾನೆ. ದೊಡ್ಡ ಗಣೇಶ ತಂದು ಇವಳಿಗಿಂತ ಸೂಪರ್ ಆಗಿ ಹಬ್ಬ ಮಾಡ್ಬೇಕು ಅಂತ ಶಾಂತಿ ಅನ್ಕೊಂತಾ ಇರ್ತಾರೆ. ಈ ಕಡೆ ಮೀನಾ, ನಾಳೆ ಇಡೀ ದೇಶನೇ ಸಂಭ್ರಮಿಸುತ್ತೆ, ನಿನ್ನನ್ನ ಪೂಜೆ ಮಾಡುತ್ತೆ, ಆರಾಧಿಸುತ್ತೆ, ನಿನ್ ಸೇವೆ ಮಾಡೋ ಅದೃಷ್ಟನೂ ನಮ್ಗಿಲ್ವಾ? ನಾನು ಅಂತ ಪಾಪಿನ? ವಿಘ್ನ ವಿನಾರಕ ನಿವಾರಕ ಗಣಪ ನೀನು, ನಿನ್ ಹೆಸ್ರು ಹೇಳಿದ್ರೆ ಕೆಲ್ಸ ಆಗುತ್ತೆ, ನಿನ್ನನ್ನ ಸ್ಮರಿಸಿದ್ರೆ ನೆಮ್ಮದಿ ಸಿಗುತ್ತೆ. ಅಂಥದ್ದು ಅಂಥದ್ರಲ್ಲಿ ನೀನ್ ಯಾಕೆ ನನ್ ಮೇಲೆ ಇಷ್ಟು ಕೋಪ ಮಾಡ್ಕೊಂಡಿದೀಯಾ? ನಿನ್ ಮೂರ್ತಿ ತರ ಕಿದ್ದಿದ್ದು ಒಂದು ಅವಕಾಶನೂ ಕೈ ತಪ್ಪೋಯ್ತು, ಈಗ ಏನ್ ಮಾಡ್ಲಿ ನಾನು ಅಂತ ಯೋಚನೆ ಮಾಡ್ತಾ ಇರುವಾಗ್ಲೇನೆ ಮೀನಾಗೆ ಬಕೆಟಲ್ಲಿ ತುಂಬಿಟ್ಟಿರೋ ಮಣ್ ಕಣ್ಣಿಗೆ ಬೀಳುತ್ತೆ. ನಾನು ಯಾವತ್ತೂ ಮಣ್ಣಲ್ಲಿ ಕೈ ಇಟ್ಟೋಳಲ್ಲ, ಇವತ್ ನಿನ್ ಮೂರ್ತಿನ ನಾನ್ ಮಾಡ್ಬೇಕಂತ ನಿರ್ಧಾರ ಮಾಡಿದೀನಿ. ಮನ್ಸ್ ಪೂರ್ತಿಯಾಗಿ ನಿನ್ ಮೂರ್ತಿನ ಮಾಡೋದಕ್ಕೆ ನಾನ್ ಪ್ರಯತ್ನ ಪಡ್ತೀನಿ. ಎಷ್ಟು ಅಲಂಕಾರವಾಗಿ ನೀನ್ ಹೊರಗ್ ಬರ್ತೀಯಾ ಅದು ನಿನಗ್ ಬಿಟ್ಟಿರೋದು ಅಂತ ಹೇಳಿ ಮೂರ್ತಿ ಮಾಡಕ್ ಸ್ಟಾರ್ಟ್ ಮಾಡ್ತಾಳೆ. ಮೂರ್ತಿ ತುಂಬಾನೇ ಚೆನ್ನಾಗ್ ಬಂದಿರುತ್ತೆ. ಅದನ್ನ ನೋಡಿ ಮೀನಾಗೆ ತುಂಬಾನೇ ಖುಷಿ ಆಗುತ್ತೆ. ನಾನು ಇದೇ ಗಣೇಶನ ಕೂರಿಸ್ತೀನಿ ಅಂತ ಮೀನಾ ಹೇಳ್ತಿರ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.